ಹೇಳಿ, ಡಾನ್ಸ್ ಮಾಡುವಾಗ ಏನು ಹೆದರಿಕೆ ಆಯ್ತಾ? ಕಾನ್ಶಿಯಸ್ ಆಗಿದ್ರಾ? ಯಾಕೆ ಸ್ಟೆಪ್ಸ್ ಎಲ್ಲ ಮರ್ತೋಗ್ತಾ ಇತ್ತು?
ಹಾಂ,
ಅಥವಾ ಭವ್ಯ ಬೈತಾಳೆ ಅಂತನಾ ಏನು?
ಇಲ್ಲ, ಬೈಯೋದು ಅನ್ನೋದಕ್ಕಿಂತ ನಂಗೆ ಸ್ಟೇಜ್ ಫಿಯರ್ ಇತ್ತಾಯ್ತಾ.
ಹ್ಮ್
ಹಂಗೆ ನಂಗೆ ಅದು ಅಲ್ಲದೆ ಮಾಡಬೇಕಾ ಮಾಡಬಾರ ಮಾಡಬಾರ್ದ ಅನ್ನೋದೊಂದು ಥಾಟ್. ವರ್ಷಿಣಿ ಒಬ್ಳಿಗೆ ಮಾಡೋಕ್ಕೆ ಹೇಳಿದೆ ನಾನು, ಯಾಕಂದರೆ ಅವಳು ಡ್ಯಾನ್ಸ್ ಬರುತ್ತೆ, ಬಟ್ ಇಬ್ಬರು ಕಾಂಬಿನೇಷನ್ ಚೆನ್ನಾಗಿ ಬರುತ್ತೆ ಮಾಡಿ ಅಂತ ಅಂದು ಟೂ ಡೇಸ್ ಪಾಪ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸಿ, ಆಮೇಲೆ ಇನ್ನೇನು ಪರ್ಫಾರ್ಮೆನ್ಸ್ ಕೊಡೋಕೆ ಹೋಗ್ಬೇಕು.
ಹ್ಮ್ ಹ್ಮ್
ನಂಗೆ ಹೋಗಿದ್ದು ಫಸ್ಟು ಇದು ಪ್ರೀ ಶೂಟ್ ಇತ್ತು, ಪ್ರೀ ಶೂಟ್ ಮಾಡ್ಬೇಕು, ನಂಗೆ ಎಲ್ಲ ಸ್ಟೆಪ್ಸೇ ಮರ್ತೋಗೋದು ಒಂದು ಸೆಕೆಂಡ್ಗೆ.
ಹ್ಮ್
ನಾನು ಅವರು ಆರಾಮಾಗಿ ಮಾಡಿ, ಕಾಮ್ ಡೌನಾಗಿ ಮಾಡಿ, ಏನೂ ತಲೆ ಕೆಡ್ಸ್ಕೊಬೇಡಿ, ಇನ್ನೊಂದು ಸತಿ ಬೇಕಾದ್ರೆ ತೊಗೊಳ್ಳೋಣ, ತಲೆನೇ ಕೆಡ್ಸ್ಕೊ.
ಹ್ಮ್ ಹ್ಮ್
ಆಮೇಲೆ ಏನಾಯ್ತು, ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಮಾಡ್ಬೇಕಾದ್ರೆ ಶೂ ಜಾರ್ತು ಇಬ್ರಿಗೂ.
ಓ ಶಿಟ್.
ಸೊ ಮತ್ತೆ ಶೂ ಬಿಚ್ಚಬೇಕಾದ್ರೆ ಅದೊಂದು ಸೀನ್ ಆಯಿತು. ಮತ್ತೆ ಇನ್ನೊಂದು ಸತಿ ಮಾಡ್ಬೇಕಾದ್ರೆ ಅದೇನಾಯ್ತು, ಸ್ಕರ್ಟ್ ಸ್ವಲ್ಪ ನಮಗೆ ತುಂಬ ಉದ್ದ ಆಯಿತಾ, ಅದೊಂದು ಪ್ರಾಬ್ಲಮ್ ಆಯಿತು ನನಗೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ನರ್ವಸ್ನೆಸ್ ಇತ್ತು. ಆಮೇಲೆ ತ್ರೀ ಫೋರ್ತ್ ಚಾನ್ಸಿಗೇನು ಅಟ್ಲೀಸ್ಟ್ ಮ್ಯಾನೇಜಬಲ್ ಆಗಿ ಮುಗಿಸ್ದೆ, because ಎಲ್ಲರೂ ಟಯರ್ಡ್ ಆಗ್ಬಿಟ್ಟಿದ್ರು.
ಹ್ಮ್
ನಾಲ್ಕು ನಾಲ್ಕು ಸತಿ ವಾಪಸ್ ಮಾಡಿ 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 ಆಮೇಲೆ ಹೆಂಗೋ ಮುಗಿಸ್ದೆ ಫೈನಲಿ.
ಹ್ಮ್
ಅವ್ರು ಬಂದು ಚೆನ್ನಾಗಿ ಬಂದಿದೆ, thank you so much, ನಾನು ದಯವಿಟ್ಟು ಎಡಿಟ್ ಮಾಡಿ ಹಾಕ್ಕೊಳ್ಳಿ, ನಾನು ಬೈಕೊಂಬೇಡಿ ಅಂತಂದೆ.
ಹ್ಮ್
ಬಟ್ ಚೆನ್ನಾಗಾಯಿತು, ನಂಗೆ ಒಳ್ಳೆ ಎಕ್ಸ್ಪೀರಿಯನ್ಸ್. ಯಾಕಂದರೆ ಅವಳಿಗೂ ಸಿ ಬೇರೆ ಗೊತ್ತಿಲ್ಲ ನನಗೆ, ಸೊ ಅವಳಿಗೋಸ್ಕರ ಒಂದು ಪರ್ಫಾರ್ಮೆನ್ಸ್ ಮಾಡ್ತಿದ್ದಿದ್ದು ನನಗೆ ಒಂದು ಖುಷಿ ಆಯಿತು.
ಹೆಂಗಾಯ್ತು ಈಗ ಸರ್ಪ್ರೈಸ್ ಆಗಿ ಒಂದು ಡಾನ್ಸ್ ಇದೆ ಅಂತ ಸುದೀಪ್ ಸರ್ ಅನೌನ್ಸ್ ಮಾಡ್ತಾರೆ, ನೀವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅನ್ಸುತ್ತಲ್ಲ ಇವರಿಬ್ರು ಬರ್ತಾರೆ ಅಂತ?
ಹೌದು. ಅಂದರೆ ಸರ್ಪ್ರೈಸ್ ಡ್ಯಾನ್ಸ್ ಅಂದಾಗ ಸ್ಪೆಷಲಿ ಇವರಿಬ್ರದ್ದು ಎಕ್ಸ್ಪೆಕ್ಟ್ ಮಾಡಿಲ್ಲ, ಯಾವುದಾದ್ರೂ ನಮ್ಮ ಆರ್ಟಿಸ್ಟ್ಗಳದ್ದೇ ಮಾಡ್ಸಿರ್ತಾರೆ ಅನ್ನೋದು.
ಹ್ಮ್ ಹ್ಮ್
ಇವರಿಬ್ರು ನೋಡಿದ್ರೆ ಹಾ ಇವರಿಬ್ರು ಡ್ಯಾನ್ಸ್ ಮಾಡ್ತಿದಾರಾ ವಾಟ್ ಅಂತ. ಅಂದರೆ ಸ್ಟೇಜ್ ಮೇಲೆ ಕರೆದ್ರೆ ಇವಳು ನನ್ನ ತಂಗಿ ಬರೋದಿಲ್ಲ ಎಲ್ಲೂ, ನಾವು ಬರಲ್ಲ ಮಾಡೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅದು ಹೆಂಗೆ, ಸಂಗೀತಲ್ಲೇ ನನ್ನ ಫ್ರೆಂಡ್ಸ್ ಸಂಗೀತಲ್ಲಿದ್ದೆ ಮಾಡೋಣ ಅಂದರೆ ಇಂಜರ್ದು ಮಾಡ್ತಾಳೆ, ನನ್ನ ತಂಗಿ ಎಲ್ಲೂ ಬರೋದೇ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ನನ್ನ ತಂಗಿ ಸ್ಟೇಜ್ ಮೇಲೆ ಬಂದು ಡ್ಯಾನ್ಸ್ ಮಾಡ್ತಿದ್ರು, ಶಾಕ್ ಆಯಿತು.
ಹ್ಮ್
ಆಮೇಲೆ ನಿಂಗೋಸ್ಕರ ಅಂತ ನಂದೇ ಒಂದು ವಾಯ್ಸ್ಗಳನ್ನ ಹಾಕಿ ಅಲ್ಲಿ ಡ್ಯಾನ್ಸ್ ಮಾಡಿದಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹ್ಮ್
ಅದು ಎಕ್ಸ್ಪ್ರೆಸ್ಸೇ ಮಾಡೋಕ್ಕಾಗಿರ್ಲಿಲ್ಲ ನನಗಲ್ಲಿ. ಆ ನೈಸ್. ಅಂದರೆ ನಾನು ಒಳಗಡೆ ಇದ್ದಾಗೂ ತುಂಬ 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 ಕಷ್ಟಪಟ್ಟಿರೋದು ಇವರೇ, ನನ್ನ ತಂಗಿ ಇವಳು, ನನ್ನ ಫ್ಯಾಮಿಲಿ, ಇಡೀ ಫ್ಯಾಮಿಲಿ.
ಹ್ಮ್ ಹ್ಮ್
ಸೊ ಒಳ್ ನನ್ಗೆ ಒಳಗಡೆ ಇದ್ದಾಗ ಏನು ಜಡ್ಜ್ಮೆಂಟ್ ಸಿಗ್ತಿರ್ಲಿಲ್ಲ. ಸೊ ಬಾ ಆ ಮಧ್ಯದಲ್ಲಿ ಇವ್ರು ಬಂದು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿರೋದಾಗಲಿ ಎಲ್ಲದಕ್ಕೂ ಗ್ರೇಟ್ ಎಫರ್ಟ್ಸ್.
ಹ್ಮ್
ನಂಗೋಸ್ಕರ ಸಿಕ್ಕಾಪಟ್ಟೆ ಶ್ರಮ ಪಟ್ಟಿದ್ದಾರೆ, ಅದ್ರ ಬಗ್ಗೆ.
ಅಲ್ಲಿ ಕಿಚ್ಚನ ಚಪ್ಪಾಳೆ, ಇಲ್ಲಿ ಭವ್ಯನ ಚಪ್ಪಾಳೆ ಬರಲಿ ದಿವ್ಯಂಗೆ. ಕಲ್ತ್ಕೊಂಡ್ರ ಈಗ ಹೆಂಗ್ ಡಾನ್ಸ್ ಮಾಡ್ಬೇಕು ಅಂತ?
ಬೇಡಪ್ಪ,
ಬೇಡ ಅಂತೆ. ಏ ನಿಮಗೆ ಇಂಡಸ್ಟ್ರಿಯಿಂದ ಏನಾದರೂ ಈಗ ಅವ್ರು ಫಸ್ಟು ನಿಮ್ಮ ಮದುವೆ ಪ್ರಪೋಸಲ್ ಕೇಳಿ, ಫಸ್ಟ್ ನಿಮ್ಮನೆ ಮನೆಯಿಂದ ದಬ್ಬಣ ಅಂತ ಅವರು ಪ್ಲ್ಯಾನು ನೋಡಿ.
ಇನ್ನೇನು ಇನ್ನೆಲ್ಲೂ ಪರ್ಫಾರ್ಮೆನ್ಸ್ ಇರಲ್ಲ. ಹೌದು ಹೌದೌದು,
ಇಂಡಸ್ಟ್ರಿಯಿಂದ ಏನು ಆಫರ್ ಬಂದಿಲ್ವಾ? ಸೀರಿಯಲ್, ಸಿನಿಮಾ?
ಕೇಳಿದ್ದಾರೆ, ಬಟ್ ನಂಗೆ ಇಂಟ್ರೆಸ್ಟ್ ಇಲ್ಲ. ನಂಗೆ ಸೀರಿಯಲು, ನಂಗೆ ಈ ಇಂಡಸ್ಟ್ರಿಗೆ ಬರೋ ಪ್ಲ್ಯಾನೇ ಇದ್ದಿದ್ರೆ ಭವ್ಯ ಸುಮಾರು ಅವಳು ಸ್ಟಾರ್ಟಿಂಗಲ್ಲೇ ಎಂಟ್ರಿ ಆದಾಗ ನಾನು ಬರ್ಬೋದು, ನಂಗೆ ಇಂಟ್ರೆಸ್ಟ್ ಇಲ್ಲ ಇದ್ರ ಬಗ್ಗೆ ಫೀ ಆ್ಯಕ್ಟಿಂಗ್ ಫೀಲ್ಡಲ್ಲಿ.
ಹ್ಞೂ
ಬಟ್ ಸಣ್ಣ ಪುಟ್ಟ ಹಂಗೂ ನಾನು ಟ್ರೈ ಮಾಡೀನಿ, ಟ್ರೈ ಮಾಡಿಲ್ಲ ಅಂತಿಲ್ಲ, ಟ್ರೈ ಮಾಡಿದ್ದೀನಿ. ಬಟ್ ನಂಗೆ ಆ್ಯಕ್ಟಿಂಗೆಲ್ಲ ಅಷ್ಟೊಂದು ಸೆಟ್ ಆಗ್ತಾಯಿಲ್ಲ.
ಸೆಟ್ ಆಗಲ್ಲ ಆ ಥರ. ಸೊ ನೀವಂದ್ರಿ ಆ, ಅಷ್ಟು ಮನೆ ರೆಸ್ಪಾನ್ಸಿಬಿಲಿಟಿ ಸ್ವಲ್ಪ ಕಷ್ಟಪಟ್ಟಿದ್ದಾರೆ, ಅದ್ರ ಮಧ್ಯನೂ ನನಗೋಸ್ಕರ ಒಂದು ಡೆಡಿಕೇಶನ್ ಅಂತ ಬಂದು ಡಾನ್ಸ್ ಎಲ್ಲ ಮಾಡಿದ್ರು ಅಂತೇಳಿ. ಸೊ ಭವ್ಯ ಇಲ್ಲದೆ ಆಬ್ಸೆನ್ಸ್ ಹೆಂಗೆ ಫೀಲ್ ಆಗ್ತಾ ಇತ್ತು? ರೆಸ್ಪಾನ್ಸಿಬಿಲಿಟಿ ವೈಸ್ ಇರ್ಬೋದು ಅಥವಾ ಮನೇಲಿ ಇರ್ಬೋದು.
ಸಿ ಸ್ಟಾರ್ಟಿಂಗಲ್ಲಿ ನಮಗೆ ಒನ್ ವೀಕ್ ಅಡ್ಜಸ್ಟ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಯಾಕಂದರೆ ಅವಳು ಸ್ವಲ್ಪ ನಮ್ಮ ಮನೇಲಿ ಒಂದು ಏನಂತಾರೆ ಪ್ರೆಸೆನ್ಸಲ್ಲಿ ಜಾಸ್ತಿ ಇದ್ದವಳು. ಯಾಕಂದ್ರೆ ನಾನು ನನ್ನ ಪಾಡಿಗೆ ನಾನು ಇರ್ತಾ.